ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಶ್ರೀ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ಇದ್ದೇವೆ. ದಸರಾ ವೈಭವ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ದೇಶದ ವಿವಿಧ ಮೂಲೆಗಳಿಂದ ಅನೇಕ ರೀತಿಯಾದಂತಹ ಅನೇಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿರುವಂತಹ ಹಾಗೂ ಗೆಜ್ಜೆಗಿರಿ ಕ್ಷೇತ್ರದ ಕೋಶಾಧಿಕಾರಿಯಾಗಿರುವ, ಜೊತೆಗೆ ಸುಂಕದಕಟ್ಟೆ ಎಜುಕೇಷನ್ ಟ್ರಸ್ಟ್ನ ಸದಸ್ಯರಾಗಿರುವಂತಹ ಮಾನ್ಯರಾದ ದೀಪಕ್ ಕೋಟ್ಯಾನ್ ಸರ್ ನಮ್ಮ ಜೊತೆ ಇದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಇರುವಂತಹ ನೀವು ಸರ್, ಈ ಒಂದು ದಸರಾ ವೈಭವದ ಕುರಿತು ಈ ಕ್ಷೇತ್ರದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈ ಕ್ಷೇತ್ರ ದಸರಾಕ್ಕಿಂತ ಈ ಕ್ಷೇತ್ರವೇ ಒಂದು ವಿಶಿಷ್ಟತೆ. ಈ ಕ್ಷೇತ್ರವನ್ನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ವಂತ ಅವರಿಂದಾಗಿ ಅವರ ಕೈಯಲ್ಲಿ ತಂದು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದಂಥ ಕ್ಷೇತ್ರ ಈ ಒಂದು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ. ಈ ರಾಜ್ಯದ, ಈ ದೇಶದ ಅನೇಕ ಧಾರ್ಮಿಕ ಕ್ಷೇತ್ರಗಳಿವೆ. ಆದರೆ ದೀನ ದಲಿತರಿಗೆ ಹಾಗೂ ಹಿಂದುಳಿದ ವರ್ಗದವರಿಗೆ ಇಲ್ಲಿ ಬಂದು ಮುಕ್ತ ಅವಕಾಶ. ಇದು ಯಾಕಂತ ಹೇಳ್ತೇನೆ ಅಂತ ಹೇಳಿದರೆ, ಹಿಂದಿನ ದಿನಗಳಲ್ಲಿ ಶೂದ್ರರು, ನಾವೆಲ್ಲ ಶೂದ್ರರು, ಅಸ್ಪೃಶ್ಯರು ನಾವೆಲ್ಲ, ನಮಗೆ ದೇವಸ್ಥಾನಕ್ಕೆ ಹೋಗಲು ಹಾಗೆ ಪೂಜೆ ಮಾಡಲು ಅವಕಾಶ ನಮ್ಮ ಹಿರಿಯರಿಗೆ ಇರಲಿಲ್ಲ. ನಮಗಲ್ಲ, ನಮ್ಮ ಹಿರಿಯರಿಗೆಲ್ಲ ಅಂಥ ಅವಕಾಶಗಳು ಇರಲಿಲ್ಲ. ಅಂಥ ಸಮಯದಲ್ಲಿ ಈ ಕ್ಷೇತ್ರವನ್ನು ನಾರಾಯಣಗುರು ಯಾವುದೇ ಸಂಘರ್ಷ ಎಡೆಮಾಡಿ ಕೊಡದೆ, ಯಾವುದೇ ಗೊಂದಲವನ್ನು ಮಾಡದೆ, ನಿಮಗೆ ಬೇಕಾದಂಥ ನೀವು ಪೂಜೆ ಮಾಡಲು ನಿಮಗೆ ಅವಕಾಶ ಕೊಡುವಂಥ ಕ್ಷೇತ್ರ ಕುದ್ರೋಳಿ ಗೋಕರ್ಣ ಕ್ಷೇತ್ರ ಇದೆ. ಅನೇಕ ಅವರು ಕ್ಷೇತ್ರಗಳನ್ನು ನಿರ್ಮಿಸಿದ್ದಾರೆ ನಾರಾಯಣ ಗುರುಗಳು. ಅಂಥ ಒಂದು ಕ್ಷೇತ್ರದಲ್ಲಿ ಇದು ಕೂಡ ಗೋಕರ್ಣನಾಥ ಕ್ಷೇತ್ರ ಕೂಡ ಒಂದು. ಇಲ್ಲಿ ಎಲ್ಲ ಹಿಂದುಳಿದ ವರ್ಗದಾಗಿರ್ಬೋದು, ದಲಿತರಾಗಿರ್ಬೋದು, ಎಲ್ಲರೂ ಕೂಡ ಪೂಜೆ ಮಾಡುವಂಥ ಅವಕಾಶ ಈ ಕ್ಷೇತ್ರ ಇರುವುದೇ ಒಂದು ದೊಡ್ಡ ವಿಶಿಷ್ಟತೆ.
ಅಭಿವೃದ್ಧಿ ಸಮಿತಿಯ ಸದಸ್ಯರಾದಂತಹ ನೀವು ಈ ವರ್ಷದಲ್ಲಿ ಈ ದಸರಾ ವೈಭವದಲ್ಲಿ ಏನೆಲ್ಲ ಅಭಿವೃದ್ಧಿ ಕ್ರಮಗಳನ್ನು ಕೈಗೊಂಡಿದ್ದೀರಾ ಸರ್?
ಈ ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸಿದವರು ನಮಗೆಲ್ಲ ಗೊತ್ತಿರುವಂತೆ ಗೌರವಾನ್ವಿತ ಜನಾರ್ದನ್ ಪೂಜಾರಿಯವರು, ನಮ್ಮ ಮಿತ್ತ ಸಚಿವರು, ಕೇಂದ್ರ ಮಿತ್ತ ಸಚಿವರಾಗಿರುವಂಥ ಜನಾರ್ದನ್ ಪೂಜಾರಿಯವರ ಮುಂದಾಳತ್ವದಲ್ಲಿ ಈ ಒಂದು ಕ್ಷೇತ್ರ ಇಷ್ಟೊಂದು ದೊಡ್ಡ ವೈಭವದಿಂದ ಕ್ಷೇತ್ರ ನಿರ್ಮಾಣವಾಗಿದೆ. ಅದೇ ರೀತಿ ದಸರಾವನ್ನು ಕೂಡ ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯರೂಪಕ್ಕೆ ತರಲು ನಮ್ಮ ಶ್ರೀಮನ್ ಜನಾರ್ದನ್ ಪೂಜಾರಿಯವರೇ ನಮಗೆ ಎಲ್ರಿಗೂ ಮಾರ್ಗದರ್ಶ. ಅವರ ಮಾರ್ಗದರ್ಶನದಿಂದಲೇ ಈ ಕ್ಷೇತ್ರ ಉತ್ತಮವಾಗಿ ವಿಶ್ವವಿಖ್ಯಾತಿ ಪ್ರಸಿದ್ಧವನ್ನು ಗೊಳ್ಳಲಿಕ್ಕೆ ಅವರೇ ಇದಕ್ಕೆ ರೂವಾರಿ.
ಈ ರೀತಿಯಾಗಿ ಸರ್, 9 ದಿವಸಗಳ ಕಾಲ ಅದ್ಧೂರಿಯಾಗಿ ಇಲ್ಲಿ ದಸರಾ ವೈಭವ ನಡೀತದೆ. ಶಾರದೆಯ ಮೂರ್ತಿಯನ್ನು ವಿವಿಧ ಕಡೆಗಳಿಂದ ಮೆರವಣಿಗೆ ಬಂದು ನಂತರ ವಿಸರ್ಜಿಸಲಾಗುತ್ತದೆ. ಅದರ ಬಗ್ಗೆ ಹೇಳೋದಾದರೆ ಸರ್?
ಶಾರದಾ ಮೂರ್ತಿಯನ್ನು ಇಲ್ಲೇ ನಿರ್ಮಾಣ ಇಲ್ಲೇ ನಡೀತದೆ. ಶಾರದಾ ಮೂರ್ತಿಯದು ಇಲ್ಲೇ ನಿರ್ಮಿಸಿ ದಸರಾ ಮೆರವಣಿಗೆ, ಇದೊಂದು ವೈಭವ ಮೆರವಣಿಗೆಯನ್ನು ರಾಜ್ಯದ ಅನೇಕ ಕಡೆಗಳಿಂದ ಭಕ್ತರು ಈ ಒಂದು ಮೆರವಣಿಗೆಯಲ್ಲಿ ಪಾಲು ಪಡೆಯುತ್ತಾರೆ. ಇಲ್ಲಿಂದ ಹೊರಟ ಈ ಒಂದು ದಸರಾ ಮೆರವಣಿಗೆ ಒಂದು 3 ಗಂಟೆ ಹೊತ್ತಿಗೆ ಈ ಒಂದು ಮೆರವಣಿಗೆಯನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ನಮ್ಮ ಹಿರಿಯರು. ಉದ್ಘಾಟನೆಗೊಂದು ಈ ಒಂದು ದಸರಾ ಮೆರವಣಿಗೆ ಇದೇ ನಮ್ಮ ಮಣ್ಣಗುಡ್ಡೆಯಾಗಿ, ಅನಂತರ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತ, ಅಲ್ಲಿಂದ ಬಳ್ಳಲ್ಬಾಗಿಂದ PVS, PVSಇಂದ ಸಿಟಿ ಸೆಂಟರ್ ಆಗಿ ಹಂಪನಕಟ್ಟೆ, ಹಂಪನಕಟ್ಟೆಯಿಂದ GHS road, Ganapati high school road ಆಗಿ ಕಾರ್ ಶೀಟ್ ಬರ್ತದೆ. ಕಾರ್ ಶೀಟಿಂದ ಡೊಂಗರ್ಕೇರಿಯಾಗಿ ಕ್ಷೇತ್ರವನ್ನು ಪುನಃ ಈ ಕ್ಷೇತ್ರಕ್ಕೆ ಬಂದು ಇಲ್ಲೇ ಪುಷ್ಕರಣಿ, ನಮ್ಮ ಕ್ಷೇತ್ರದಲ್ಲಿರುವಂಥ ಒಂದು ಕೆರೆ ಇದೆ, ಪುಷ್ಕರಣಿಯಲ್ಲಿ ಎಲ್ಲ ನವದುರ್ಗೆಯರನ್ನು ಹಾಗೂ ಶಾರದಾ ಮಾತೆಯನ್ನು ಕೂಡ ವಿಸರ್ಜನೆ ಮಾಡುವ ಕಾರ್ಯಕ್ರಮವಿದೆ.
ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರುವಂತಹ ನೀವು ಮತ್ತು ಕಾರ್ಯದ ಅನುಭವ ಇರುವಂತಹ ನೀವು ಆ ಕ್ಷೇತ್ರಗಳಿಗೆ ಹೋಲಿಸಿದರೆ ಇಲ್ಲಿಯ ಕುದ್ರೋಳಿ ಕ್ಷೇತ್ರ ಹೇಗೆ ವೈಶಿಷ್ಟ್ಯವನ್ನು ಪಡ್ಕೊಂಡಿದೆ ಅಂತ ಹೇಳಿ.
ಅದೇ ನಾನು ಹೇಳಿದಾಗೆ ಇಲ್ಲಿ ಎಲ್ಲರೂ, ಎಲ್ಲ ಧರ್ಮದವರು, ಎಲ್ಲ ಸಮಾಜದವರು ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲಿ ತಮ್ಮ ಬೇಡಿಕೆಗಳನ್ನು ಹಾಗೆ ತಮ್ಮ ಹರಕೆಯನ್ನು ಈ ಕ್ಷೇತ್ರಕ್ಕೆ ಎಲ್ಲರೂ ಮುಡಿಪಾಗಿಡುವಂಥದ್ದು ಇಲ್ಲಿಯ ವೈಶಿಷ್ಟ್ಯತೆ.
ಧನ್ಯವಾದಗಳು ಸರ್, ಇಷ್ಟು ಜೊತೆ ನಮ್ಮ ಜೊತೆ ಮಾತುಕತೆ ನಡೆಸಿದ್ದಕ್ಕೆ. ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನವು ಎಲ್ಲರನ್ನೂ ಭ್ರಾತೃತ್ವ ಭಾವದಿಂದ ಕಾಣುವ, ಎಲ್ಲರನ್ನೂ ಸಮಾನವಾಗಿ ಕಾಣುವಂತಹ ದೇವಸ್ಥಾನವಾಗಿದ್ದು ಅನೇಕ ಭಕ್ತರನ್ನು ಕೈಬೀಸಿ ತನ್ನ ಒಡಲೊಳಗೆ ಕರೆದುಕೊಳ್ತಾ ಇದೆ.